ಇವತ್ತಿನ ದಿವಸ ತಾವೆಲ್ಲ ನೋಡ್ತಾ ಇದ್ದೀರಿ, ಮೊನ್ನೆ ಉಪಮುಖ್ಯಮಂತ್ರಿಗಳು ಒಂದು ಸ್ಟೇಟ್ಮೆಂಟ್ ನ ಕೊಟ್ಟಿದ್ರು, ನಾವು ಸಂವಿಧಾನವನ್ನ ಬದಲಾವಣೆ ಮಾಡ್ತೀರಿ ಅಂತೇಳಿ. ಇದೇ ನಮ್ಮ ಅನ್ನದಾನಿ ಅಣ್ಣವರ ನೇತೃತ್ವದಲ್ಲಿ ಇಡೀ ರಾಜ್ಯದಾದ್ಯಂತ 31 ಜಿಲ್ಲೆಗಳಲ್ಲೂ ಸಹ ಬೆಂಗಳೂರು ನಗರದಲ್ಲೂ ಸಹ ದೊಡ್ಡ ಪ್ರತಿಭಟನೆಯನ್ನ ಮಾಡಿದ್ವಿ. ಆದ್ರೆ ಹಿಂದೆ ತಾವೆಲ್ಲ ಹೇಳ್ತಾ ಇದ್ರಿ, ಭಾರತೀಯ ಜನತಾ ಪಾರ್ಟಿಯ ಯಾರೋ ಒಬ್ಬ ಹಿಂದೆ ಲೋಕಸಭಾ ಸದಸ್ಯರು, ಮಾಜಿ ಮಂತ್ರಿ ಆಗಿರ್ತಕ್ಕಂಥವ್ರು ಇದೇ ಸಂವಿಧಾನದ ಬಗ್ಗೆ ಮಾತನಾಡಿದಾಗ ಇದೇ ಕಾಂಗ್ರೆಸ್ ಪಕ್ಷದ ನಾಯಕರು ಇಡೀ ರಾಜ್ಯದಾದ್ಯಂತ ಏನು ಬೊಬ್ಬೆ ಹೊಡೆದ್ರು. ಆದ್ರೆ ನಿಮ್ಮ ಸರ್ಕಾರ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥವ್ರು ಮಾತನಾಡಿದ್ರೆ ತಾವು ಆ ಪಕ್ಷದಲ್ಲಿರ್ತಕ್ಕಂಥ ಹಿಂದುಳಿದ ವರ್ಗದ ನಾಯಕರು, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ನಾಯಕರು ಸದನದಲ್ಲಿ ಬಹಳ ಹೆಚ್ಚು ಮಾತನಾಡ್ತಕ್ಕಂಥ ಕಾಳದಿರ್ತಕ್ಕಂಥ ಒಬ್ಬ ಶಾಸಕರು ಏನಾದ್ರೂ ಚಕಾರ ಎತ್ತಿದ್ರ? ಏನಾದ್ರೂ ಮಾತನಾಡಿದ್ದೀರಾ? ಇಲ್ಲ. ತಾವು ಏನ್ ಅಂಬೇಡ್ಕರ್ ಅವರು ಇವತ್ತು ಸಂವಿಧಾನವನ್ನ ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನ ಬರೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಷ್ಟೇ ಅಲ್ಲ, ಹಿಂದುಳಿದ ವರ್ಗದ ಎಲ್ಲ ಅವರ ಮತ ಮಾತ್ರ ನಿಮಗೆ ಬೇಕಾಗಿರ್ತಕ್ಕಂಥದ್ದು. ಆದ್ರೆ ಅವರು ಅಭಿವೃದ್ಧಿ ತಮಗೆ ಬೇಕಾಗಿಲ್ಲ. ದಯಮಾಡಿ ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಏನ್ ಇವತ್ತಿನ ದಿವಸ 33% ರಿಸರ್ವೇಶನ್ ನ ಮಹಿಳೆಯರಿಗೆ ಮೊಟ್ಟ ಮೊದಲನೇ ಬಾರಿಗೆ ಈ ದೇಶದಲ್ಲಿ, ಬರೀ ರಾಜ್ಯ ಅಲ್ಲ, ಈ ದೇಶದಲ್ಲಿ ಯಾರಾದ್ರೂ ಒಬ್ಬ ನಾಯಕರು ಇಂಥ ಒಬ್ಬ ಕಲ್ಪನೆ ಇಟ್ಕೊಂಡಿರ್ತಕ್ಕಂಥವ್ರು ಯಾರಾದ್ರೂ ಒಬ್ಬ ನಾಯಕರಿದ್ರೆ ಅದು ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರು ಪೂಜ್ಯ ದೇವೇಗೌಡರು ಸಾಹೇಬರು. ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿರ್ಬೋದು, ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿರ್ಬೋದು, ಅವರು ಪ್ರತಿ ಬಾರಿ ಅವರ ಕನಸಿಷ್ಟೇನೆ. ಕಟ್ಟ ಕಡೆ ಅಂಬೇಡ್ಕರ್ ಅವರ ಅಭಿಲಾಷೆ ಏನಪ್ಪಾ ಅಂತಂದ್ರೆ, ಸಂವಿಧಾನದ ಆಸೆ, ಅವರ ಅಭಿಲಾಷೆ ಏನು ಅಂತಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೆ ಅಧಿಕಾರ ಸಿಗಬೇಕು ಅಂತೇಳಿ. ಆದ್ರೆ ಪೂಜ್ಯ ದೇವೇಗೌಡರು ಸಾಹೇಬರು ಕುಮಾರಣ್ಣವರು ರಾಜ್ಯದಲ್ಲಿ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಅವರು ಆ ನಿಟ್ಟಿನಲ್ಲಿ ಕೆಲಸ ಮಾಡಿದಂಥವ್ರು. ಇವತ್ತು ಬಹಳ ಜನ ಅಲ್ಪಸಂಖ್ಯಾತರಲ್ಲಿ ಬಂದು ಕುಳಿತಿದ್ದೀರಿ. ತಮ್ಮನ್ನೇನಾದ್ರೂ ಇವತ್ತಿನ ದಿವಸ ಹಾಸನದಲ್ಲಿರ್ಬೋದು, ಮೇಯರ್ ಫಸ್ಟ್ ಮೊಟ್ಟ ಮೊದಲನೇ ಬಾರಿಗೆ ಮೇಯರ್ ಆಗ್ಬೇಕು, ಗ್ರಾಮ ಪಂಚಾಯತಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷ ಆಗ್ಬೇಕಾದ್ರೆ ಅದಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡಿದ್ದು ಪೂಜ್ಯ ದೇವೇಗೌಡರು ಸಾಹೇಬರು. ಇದನ್ನ ಆದ್ರೆ ಇವತ್ತು ಇಲ್ಲಿ ನಮ್ಮ ಮಾಧ್ಯಮದ ಸ್ನೇಹಿತರು ಬಹಳ ಜನ ಇದ್ದಾರೆ. ಜನತಾದಳ, ಈ JDS ಪಕ್ಷ ಯಾವ್ಯಾವ ಸಂದರ್ಭದಲ್ಲಿ ಅಧಿಕಾರವನ್ನು ನಡೆಸಿದ್ರು ಆ ಎಲ್ಲಾ ಸಂದರ್ಭಗಳಲ್ಲೂ ಸಹ ಈ ರಾಜ್ಯದ ಬಡವರ ಪರವಾಗಿ, ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಶಕ್ತಿ ಇಲ್ಲದೆ ಇರತಕ್ಕಂಥವ್ರಿಗೆ ಶಕ್ತಿ ತುಂಬುವಂತ ಕೆಲಸವನ್ನ ಯಾರಾದ್ರೂ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಮಾಡಿದ್ರೆ ಅದು ಪೂಜ್ಯ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು, ಈ ಪಕ್ಷ ಅಂತೇಳಿ ನಾವು ಎದೆ ತಟ್ಟಿ ನಾವು ಹೇಳ್ಬೇಕಾಗ್ತದೆ. ಆದ್ರೆ ಇವತ್ತು ಅಂತ ಮಾನ್ಯರನ್ನ ಪ್ರಚಾರದ ಕೊರತೆ ಇವತ್ತು ನೀವು ನೋಡ್ತಾ ಇದ್ದೀರಿ. ಈ ರಾಜ್ಯ ಸರ್ಕಾರ 5 ಫ್ರೀ ಗ್ಯಾರಂಟಿ ಸ್ಕೀಮ್ಗಳನ್ನ ಕೊಟ್ಟಿದ್ದೀವಿ ಅಂತೇಳಿ ಇವತ್ತು ಬಡವರು ನೆಮ್ಮದಿಯಿಂದ ಜೀವನ ಮಾಡಕ್ ಆಗ್ತಾ ಇಲ್ಲ. ಇವತ್ತು ಯಾರು ದಿನನಿತ್ಯ ಬಳಸ್ತಕ್ಕಂತ ಪದಾರ್ಥಗಳು ಇವತ್ತು ಆ ಬೆಲೆ ಗಗನಕ್ಕೇರಿದೆ. ಯಾರು ಸಹ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಆಗ್ತಿಲ್ಲ. ಬೆಳಿಗ್ಗೆ ರಾತ್ರಿ ಜನ ಮಲಗಿ ಬೆಳಿಗ್ಗೆ ಎದ್ದೇಳ್ಬೇಕಾದ್ರೆ ಭಯಭೀತರಾಗಿದ್ದಾರೆ. ಯಾಕೆ ಅಂತಂದ್ರೆ ನಾಳೆ ಬೆಳಿಗ್ಗೆ ನಮ್ಮ ಮೇಲೆ ಇನ್ನೇನು ಹೊರೆಯನ್ನು ಹೊರಿಸ್ತಾರೋ ಅಂತೇಳಿ. ಇವತ್ತಿನ ದಿವಸ ರಾಜ್ಯದ ಮೂಲೆ ಮೂಲೆಯಲ್ಲಿ ಮಹಿಳೆಯರು ಮಾತನಾಡ್ತಾ ಇದ್ದಾರೆ. ನಾವೇ ನಿಮ್ಮನ್ನು ಕೇಳಿದ್ರೆ ಅಂದ್ರೆ ಯಾತಕ್ಕೋಸ್ಕರ ಬೇಕಾಯಿತು ನಿಮ್ಮ 5 ಗ್ಯಾರಂಟಿಗಳು, ನಮಗ್ ಬೇಕಾಗಿಲ್ಲ. ಆ 5 ಗ್ಯಾರಂಟಿಗಳ ಒಂದು ಘೋಷಣೆಯನ್ನು ಮಾಡಿ ಇಡೀ ರಾಜ್ಯದ ಇವತ್ತು ಹಣಕಾಸಿನ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಮಾಡಿ ಅಧೋಗತಿಗೆ ತಂದು ನಿಲ್ಸಿರ್ತಕ್ಕಂಥ ಸಾಧನೆ ಇವತ್ತಿರ್ತಕ್ಕಂಥ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದು ಬಿಟ್ರೆ ಬೇರೆ ಯಾವ ಅವರ ಸಾಧನೆ ಇಲ್ಲ. ಈಗಾಗಲೇ ನಾವು ನಮ್ಮ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷರು ನಿಖಿಲ್ ಕುಮಾರಣ್ಣವರ ನೇತೃತ್ವದಲ್ಲಿ ಈ ಅಗತ್ಯ ವಸ್ತುಗಳು ಬೆಲೆ ಏರಿಕೆ ವಿರುದ್ಧ ಈಗಾಗಲೇ 2 ದಿನಗಳ ಹಿಂದೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ದೊಡ್ಡ ಬೃಹತ್ ಪ್ರತಿಭಟನೆಯನ್ನ ಮಾಡಿದ್ವಿ. ಅವತ್ತು ನಮ್ಮ ಇವತ್ತು ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಾಜ್ಯ ಘಟಕದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರಾಗಿ ಇವತ್ತೇನು ರಾಜ್ಯದ ಪ್ರತಿನಿಧಿಯಾಗಿ ಇಡೀ ದೇಶದಲ್ಲಿ ಏನು ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರು ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರದ ಸಹವಾಸ ಅಂತೇಳಿ ನಾವೇನು ಒಂದು ದಿನದ ಮಟ್ಟಿಗೆ ಆ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿರ್ತಕ್ಕಂಥದ್ದಲ್ಲ. ಈ ಸರ್ಕಾರ ಬಂದು 2 ವರ್ಷ ಆಗ್ತಾ ಇದೆ, ಇನ್ನು ಮುಂದೆ 3 ವರ್ಷ ಇರ್ತದೆ ಅಂತ ಹೇಳಿ ಅವ್ರ ಭಾವನೆ. ಆದ್ರೆ ಜನ ಎಲ್ಲಿ ತನಕ ಹೋರಾಟದ ಮನೋಭಾವನ್ನ ಬೆಳೆಸ್ಕೊಳ್ಳೋದಿಲ್ಲ ಅಲ್ಲಿ ತನಕ ಒಂದು ಬಾರಿ ಅಧಿಕಾರಕ್ಕೆ ಬಂದಂತ ಜನ ನಾವು ಏನು ಬೇಕಾಗಿದ್ರು ಮಾಡ್ತೀರಿ, ನಾವು ಮಾಡಿದ್ದೇ ಸರಿ ಅನ್ನೋ ಧೋರಣೆಯನ್ನ ಬಿಡಬೇಕಾದ್ರೆ ಇಡೀ ರಾಜ್ಯದ ಬೆಂಗಳೂರು ನಗರದ ಮಹಾಜನತೆ ಸೇರಿದ ಹಾಗೆ ಹೋರಾಟದ ಮನೋಭಾವನ್ನ ಬೆಳೆಸ್ಕೊಳ್ಬೇಕಾಗ್ತದೆ, ಬೀದಿಗಿಳಿದು ಉಗ್ರ ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ. ನಾನು ಈ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ಮಹಿಳಾ ಮುಖಂಡರು, ಹಿಂದೆ ಕುಳಿತಿರ್ತಕ್ಕಂಥ ಎಲ್ಲ ಪಕ್ಷದ ನಮ್ಮ ಬೆಂಗಳೂರು ನಗರದ ಅಧ್ಯಕ್ಷರಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ನಾವು ನಿರಂತರವಾಗಿ ಅಧಿಕಾರ ವಿಕೇಂದ್ರೀಕರಣದ ಬಗ್ಗೆ ಮಾತನಾಡ್ತಾರೆ ಯಾರೋ ಇವತ್ತಿನಿರ್ತಕ್ಕಂಥ ಮುಖ್ಯಮಂತ್ರಿಗಳು. ಆದ್ರೆ ಅಧಿಕಾರ ವಿಕೇಂದ್ರೀಕರಣ ಅಂತಂದ್ರೆ ಏನ್ರಿ? ಬರೀ ಬಾಯಿ ಮಾತಿನಲ್ಲಿ ನಾವು ಯಾವ್ದೋ ಒಂದು ಜಯಂತಿ ಮಾಡಂತ ಸಂದರ್ಭದಲ್ಲಿ ಬಂದು ಆ ಜಯಂತಿಗೆ ಅನುಗುಣವಾಗಿ ಮಾಧ್ಯಮದವ್ರು ಇರ್ತಾರೆ ಅಂತೇಳಿ ನಾಲ್ಕು ಮಾತನ್ನ ಮಾತಾಡಿದ್ರೆ ವಿಕೇಂದ್ರೀಕರಣ ಆಗೋದಿಲ್ಲ. ಅಧಿಕಾರ ವಿಕೇಂದ್ರೀಕರಣ ಕಟ್ಟ ಕಡೆಯ ವ್ಯಕ್ತಿಗೂ ಸಹ ಅಧಿಕಾರ ಸಿಗಬೇಕು ಅಂತಂದ್ರೆ ತಾವು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆ ರೀತಿ ಅಧಿಕಾರದಲ್ಲಿ ಇರ್ತಕ್ಕಂಥವ್ರು ಆ ನಿಟ್ಟಿನಲ್ಲಿ ಕಾರ್ಯರೂಪಕ್ಕೆ ತರಬೇಕಾಗ್ತದೆ. ಬರೀ ಘೋಷಣೆಗಳು ಮಾಡಿದ್ರೆ ಅದರಿಂದ ಯಾರಿಗೂ ಸಹ ಯಾವುದೇ ಅನುಕೂಲ ಆಗೋದಿಲ್ಲ. ದಯಮಾಡಿ ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥವ್ರು ಈ ಕಾಂಗ್ರೆಸ್ ನೇತೃತ್ವದ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಮುಖ್ಯಮಂತ್ರಿಗಳಾಗಿ ಅವ್ರ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಚುನಾವಣೆ 5 ವರ್ಷ ಆಯ್ತು, ಜನಪ್ರತಿನಿಧಿಗಳಿಲ್ಲ. ಅದಕ್ಕೆ ಚುನಾವಣೆ ನಡೆಸಲಿಕ್ಕೆ ಅವ್ರಿಗೆ ಇವತ್ತು ಸಹ ಮನಸ್ಸು ಮಾಡಲಿಲ್ಲ ರಾಜ್ಯ ಚುನಾವಣೆ ಅಧಿಕಾರಿಗಳು. ಈಗಾಗಲೇ ಚುನಾವಣೆ ಮಾಡ್ಬೇಕು ಅಂತೇಳಿ 5-6 ಬಾರಿ ಕೋರ್ಟ್ಗೆ ಹೋಗಿದ್ದಾರೆ. ಆದ್ರೆ ಕೋರ್ಟ್ ಅಲ್ಲಿ ಹೋಗ್ತಾರೆ, ಒಂದು ಅಫಿಡವಿಟ್ ಹಾಕ್ತಾರೆ, ಅಲ್ಲಿ ಸುಳ್ಳು ಹೇಳ್ತಾರೆ. ಆದ್ರೆ ಇವತ್ತು ಸಹ ನಾನು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಮಾಡಲಿಲ್ಲ. ಎಲ್ಲಿಂದ ನೀವು ಕಟ್ಟ ಕಡೆಯ ವ್ಯಕ್ತಿಗೆ ಅಧಿಕಾರವನ್ನ ಕೊಡ್ತೀರಿ? ಎಲ್ಲಿಂದ ಕೊಡ್ತೀರಿ ಹೇಳಿ ದಯಮಾಡಿ. ಇಂಥ ನೀಚ ಸರ್ಕಾರ ಇವತ್ತು ನಮ್ಮ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಾ ಇದ್ದಾರೆ. ಹಾಗಾಗಿ ನಾನು ಈ ಸರ್ಕಾರದ ಬಗ್ಗೆ ಎಷ್ಟು ಬೇಕಾದ್ರೂ ಮಾತನಾಡಬಹುದು. ಜನ ವಿರೋಧಿ ನೀತಿ, ಜನ ವಿರೋಧಿ ಸರ್ಕಾರ ಯಾವ್ದಾದ್ರಂದ್ರೆ ಅದು ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಈ ಒಂದು ಸರ್ಕಾರ. ಈ ಸರ್ಕಾರ ತೊಲಗೋ ತನಕ ನಮ್ಮ ಪಕ್ಷದಿಂದ ನಿರಂತರವಾಗಿ ಹೋರಾಟವನ್ನು ಮಾಡ್ತೀರಿ. ಏನಿವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀರಿ. ಅವರ ಸಂವಿಧಾನಕ್ಕೆ ಆಶಾದಾಯಕವಾಗಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲೂ ಸಹ ಏನು ಕಟ್ಟ ಕಡೆ ವ್ಯಕ್ತಿಗೆ ಅಧಿಕಾರ ಸಿಗ್ಬೇಕು ಅಂತೇಳಿ ನಮ್ಮ ನಿರಂತರವಾದ ನಮ್ಮ ನಾಯಕರುಗಳ ಪ್ರಯತ್ನ ಆ ನಿಟ್ಟಿನಲ್ಲಿ ಕೆಲಸ ಮಾಡಿದರೆ ಮುಂದೆನೂ ಸಹ ನಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತರಬೇಕು. ತಂದಂತ ಸಂದರ್ಭದಲ್ಲಿ ಡಾಕ್ಟರ್ BR Baba Saheb Ambedkar ಅವರ ಒಂದು ಕನಸೇನಿತ್ತು ಅದನ್ನ ನನ್ಸು ಮಾಡೋ ನಿಟ್ಟಿನಲ್ಲಿ ನಾವು ಪಕ್ಷ ಸಂಘಟನೆ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕಾಗ್ತದೆ. ಇವತ್ತು ನಿಜಕ್ಕೂ ನಾನು ಇನ್ನೊಂದು ಮಾತನ್ನ ಹೇಳ್ತೀನಿ. ಇವತ್ತು ಏನು ಡಾಕ್ಟರ್ BR Baba Saheb Ambedkar ಅವರ ಆ ಸಂವಿಧಾನ ಇತ್ತು, ಆ ಸಂವಿಧಾನಕ್ಕೆ ಡಾಕ್ಟರ್ BR Ambedkar ಅವರಿಗೆ ಅತಿ ಹೆಚ್ಚು ಅವಮಾನ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಅವ್ರನ್ನ ಸೋಲಿಸಿದಂತವ್ರು ಚುನಾವಣೆ ನಿಂತ ಸಂದರ್ಭದಲ್ಲಿ ಅವ್ರನ್ನ ಸೋಲ್ತಕ್ಕಂಥ ಕೆಲಸ ಮಾಡಿದ್ದು ಇದೇ ನೀಚ ಕಾಂಗ್ರೆಸ್ನವರು ಅಂತೇಳಿ ಯಾರು ಸಹ ಮರಿಬಾರ್ದು. ಹಾಗಾಗಿ ಇವತ್ತೇನು ನಮ್ಮನ್ನ.